Party system of politics democratic values ಅನ್ನ ಡೆಮೋಕ್ರೆಟಿಕ್ ಸಿಸ್ಟಮ್ಗೆ ಎಲ್ಲೋ ಬಾಧಕ ಆಗುತ್ತೆ. MLAಗಳು ಚೀಫ್ ಮಿನಿಸ್ಟರ್ನ ಆಯ್ಕೆ ಮಾಡಿ ಆ ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ತೀರ್ಮಾನ ಆಗ್ಬೇಕಾದ್ರನ್ನ ಎಲ್ಲೋ ಕೂತ್ಕೊಂಡು ನಾವು ಇಂಥವ್ರು ಚೀಫ್ ಮಿನಿಸ್ಟರ್ ಆಗಬೇಕು, ಇಂಥವ್ರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಮಾಡೋದು, ಇಲ್ಲಿ ಒಳಗಡೆ MLAಗಳು ಅವರಿವರು ದಿವಸ ಹೇಳಿಕೆ ಕೊಡ್ತಾ ಇರೋದು, ನಮ್ಗೆ ಇಷ್ಟ ಆಯಿತು ಇಲ್ವೋ ಒಪ್ಕೊಂಡ್ವಿ, ಕಂಡೀಷನಲ್ ಅಗ್ರಿಮೆಂಟ್ ಆಗಿತ್ತು, ಇದೆಲ್ಲ ಹೇಳೋದು. ಒಂದ್ ಕಡೆ ಹೈಕಮಾಂಡ್ನವರು ಯೋಚನೆ ಮಾಡಬೇಕು. ಸ್ಟೇಟ್ ಗೌರ್ಮೆಂಟ್ಗಳಿಗೆ ಅವ್ರದ್ದೇ ಆದಂಥ ಒಂದು ಎಲೆಕ್ಟೆಡ್ MLAs ಇರ್ತಾರೆ, ಅವ್ರು ಕೂತ್ಕೊಳ್ಳಿ, ಆಯ್ಕೆ ಮಾಡ್ಕೊಳ್ಳಿ, ಅಲ್ಲಿ ಒಂದು ಲೀಡರ್ಶಿಪ್ ಬೆಳಿಲಿ, ನ್ಯಾಷನಲ್ ಲೆವೆಲ್ಗೆ ಅವ್ರು ಯಾರು ಬೆಳ್ಕೊಂಬರ್ಲಿ ಅಂತ. ಇವತ್ತಿನ ದುರಂತ ನೋಡಿ ನೀವು, ನಾನು ಯಾರನ್ನೂ ಟೀಕೆ ಮಾಡಲ್ಲ, ಆದರೆ ಈ ಸ್ಟೇಟ್ ಪರವಾಗಿ ಯಾವುದೇ ಹೈಕಮಾಂಡ್ ಅಲ್ಲಿ ನಾನು ನಿಮ್ಗೆ ಸಮ ಇದ್ದೀನಿ ಅಂತ ಹೇಳೋ ಒಬ್ಬ ಲೀಡ್ರೇ ಇಲ್ಲ ಕರ್ನಾಟಕದಲ್ಲಿ. Nobody can sit with them and argue for the state. Nobody can tackle the high command or Government of India. ನಾವೆಲ್ಲ ಎಲ್ಲೋ ಅವ್ರಿಗೆ ಸಬಾರ್ಡಿನೇಟ್ಸ್ ಅನ್ನಂಗೀಗ ಹೈಕೋರ್ಟ್ಗೆ ಲೋಯರ್ ಕೋರ್ಟ್ ಸಬಾರ್ಡಿನೇಟ್ ಅಂತ ಒತ್ತಿಸ್ತಾರಲ್ಲ ಆ ಸ್ಥಿತಿ. But no court is subordinate, they are independent. ಆ ಭಾವನೆಗಳು ಬರೋ ರೀತಿ ಮಾಡಿದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ದೊಡ್ಡ ದುರಂತ ಇದು. We are autonomous, we are independent, we are elected MLAs. ನಮ್ಮ ಅಧಿಕಾರ, ನಮ್ಮ ಜವಾಬ್ದಾರಿನ ನಾವು ಮಾಡ್ಕೋತೀವಪ್ಪ. ನೀವು ಗೈಡಿಂಗ್ ಫೋರ್ಸ್ ಆಗಿ ಅನ್ನೋದು ಬಿಟ್ರೆ ಕಂಟ್ರೋಲಿಂಗ್ ಫೋರ್ಸ್ ಆಗಿ ಅಂತ ಸ್ಥಿತಿನ ಪಾರ್ಟಿ ಸಿಸ್ಟಮ್ ಅಲ್ಲೆಲ್ಲ ಮಾಡಿದ್ದೊಂದು ದೊಡ್ಡ ದುರಂತ ಅನ್ಸುತ್ತೆ. ಅವ್ರಿಗೆ ಈಕ್ವೇಶನ್ಸ್ ಬೇರೆ ಇರ್ಬೋದು, ಅವ್ರದ್ದು ಸೋಷಿಯಲ್ ಬ್ಯಾಲೆನ್ಸಿಂಗ್ ಇರ್ಬೋದು, ಅವ್ರು ಯಾರಿಗೆ ಕೊಡ್ತಾರೋ ಯಾರಿಗೆ ಬಿಡ್ತಾರೋ ಅದು ಬೇರೆ ಇರ್ಬೋದು. ಬಟ್ ಡೆಮಾಕ್ರೆಟಿಕಲಿ ಎಲೆಕ್ಟೆಡ್ ಲೆಜಿಸ್ಲೇಚರ್ ಪಾರ್ಟಿಯಿಂದ ಆಯ್ಕೆ ಆದವರಷ್ಟೇ ಲೆಜಿಸ್ಲೇಟಿವ್ ಪಾರ್ಟಿ ಲೀಡರ್ ಆಗಿ ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಸಂವಿಧಾನ ಹೇಳೋದು, ನಾಮಿನೇಟ್ ಮಾಡಿದವ್ರನ್ನಲ್ಲ. ಆ ಸ್ವತಂತ್ರನ ನಾವು ಕೊಡದೆ ಹೋಗಿರೋದು ಎಲ್ಲ ಒಂದ್ ಕಡೆ ದೊಡ್ಡ ದುರಂತ ಆಗಿದೆ. ಆ ಪಾರ್ಟಿ ಈ ಪಾರ್ಟಿಯಲ್ಲಿ ಹೋಲ್ ವ್ಯವಸ್ಥೆ
ಹೈಕಮಾಂಡ್ ಹೋಲ್ಡಿಂಗ್ ಬೇಡ.
ಅವ್ರಿಗೇನೋ ಕಾಂಬಿನೇಷನ್ ಇರುತ್ತಲ್ಲ, ಪರ್ಕುಲೆ ಇದು ಮಾಡ್ಬೇಕಲ್ಲ, ಫರ್ಮೆಂಟೇಷನ್ ಕಾಂಬಿನೇಷನ್ ಅವ್ರು ಅವ್ರದ್ದು ನೋಡ್ತಾರೆ. ಇಲ್ಲಿ ಏನಾಗುತ್ತೆ, ಬೇಸಲ್ಲಿ ಇಷ್ಟ ಇರುತ್ತೋ ಇರಲ್ವೋ, ಯಾರು ಮಾಸ್ ಲೀಡ್ರು, ಯಾರಿಗೆ ನಾವು ಹೇಳಿರ್ತೀವೋ, ಯಾವ ಕಾರಣ ಕೇಳಿರ್ತೀವೋ, ಎಲ್ಲೋ ಒಂದ್ ಕಡೆ ಗ್ರೌಸ್ ಮನಸ್ಸಿನಲ್ಲಿ ಭಾವನೆ ಬೇರೆ ಇದ್ದೇ ಇರುತ್ತೆ. ಅದು ಹಾಗಾಗಿ ಹಾಗಾಗಿ ಫ್ಲೇರಪ್ ಆಗ್ತಾ ಹೋಗುತ್ತೆ.
ನೀವು ನೋಡಿದಂಥ ಸಿದ್ದರಾಮಯ್ಯ ನಿಮ್ಮ ಜೊತೆಗೆ
ಏನಾಗಿರ್ಬೋದೇನೋ, ಬೆಳೀತಾ ಬೆಳೀತಾ ವಯಸ್ಸಾಗ್ತಾ ಆಗ್ತಾ ಹಣ್ಣಾಗಿರ್ಬೋದು, ಮಾಗಿರ್ಬೋದು ಒಂದರ್ಥ, ಇಲ್ಲ ಒತ್ತಡಕ್ಕೆ ಸಿಲ್ಕಿನೂ ಮೆತ್ತಗೆ ಆಗಿರ್ಬೋದು. ಈಗ ಹಣ್ಣು ಮಾಡ್ಬೇಕಾದ್ರೆ ನ್ಯಾಚುರಲ್ ಆಗು ಹಣ್ಣು ಹಾಕ್ತೀವಿ, ಒತ್ತಿ ಒತ್ತಿನೂ ಕೆಲವರು ಒತ್ತಿ ಒತ್ತಿ ಹಣ್ಣು ಮಾಡ್ತಾರಲ್ಲ, ಹಂಗೊಟ್ಟು ಹಣ್ಣು ಹಾಕ್ತಾವ್ರೆ ಸಿದ್ದರಾಮಯ್ಯ.
ಕೆಮಿಕಲ್
Is becoming ಸ್ವಲ್ಪ
ಇಲ್ಲ, ನಿಮ್ಮ ಬಸವರಾಜ ನಡುವೆ ಹೇಗಿದೆ ಸರ್? JS Basavaraju ನಿಮ್ಮ ನಡುವೆ ಹೇಗಿದೆ?
ನಮಗ್ ಚೆನ್ನಾಗಿಲ್ಲ ಇಬ್ಬರು. ಪ್ರಪಂಚಕ್ಕೆಲ್ಲ ಗೊತ್ತಿರೋ ಪ್ರಶ್ನೆ ಯಾಕೆ ಕೇಳ್ತೀರಾ?
ಸರ್, ಈಗ ನೀವೊಂದು ಮಾತು, ಬಟ್ ಈಗ ಸರ್ ಕ್ರೆಡಿಟ್ ವಾರು.
ಅಲ್ಲ, ಟೋಟಲಿ ನಿಮ್ಗೆ ಯಾಕೆ ಸರ್, ಯಾವ ವಿಷಯ ನಿಮ್ಗೆ ಯಾಕೆ?
ಆಗೋದು ಗ್ಯಾರಂಟಿ. ಯಾಕೆ ಅಂದರೆ ಜಿಲ್ಲೆನಲ್ಲಿ ನಾವೇನು 3.7 ಲ್ಯಾಕ್ ಏಕರ್ಸ್ಗೆ ನೀರು ಕೊಡ್ತೀವಿ, ಡೈರೆಕ್ಟ್ ವಾಟರ್ ಕೊಡ್ತೀವಿ, ಡಿಸ್ಟ್ರಿಬ್ಯೂಟರ್ಸ್ ಮಾಡ್ಕೊಡ್ತೀವಿ ಅಂತ ಇವತ್ತವರೆಗೂ 10 ಎಕರೆಗೂ ನಾವು ನೀರು ಕೊಟ್ಟಿಲ್ಲ. ಇವತ್ತವರೆಗೂ ನಾವು ಕಮಾಂಡ್ ಏನು ತೋರಿಸ್ಕೊಂಡ್ ಬಂದಿದ್ದೀವಿ, ಕೆರೆಗಳಿಗೆ ನೀರು ಬಿಟ್ಬಿಟ್ಟು ಆ ಕೆರೆಗೆ ಅಟ್ಯಾಚ್ ಆಗಿದ್ದ ಅಚ್ಚುಕಟ್ಟನ್ನೇ ಅಚ್ಚುಕಟ್ಟು ಅಂತ ತೋರಿಸಿದ್ದೀವಿ. ಈ ಸ್ಕೀಮ್ ಮಾಡಿದ್ದು ಡ್ರಾಟ್ ಪ್ರೋನ್ ಏರಿಯಾ ಪ್ರೋಗ್ರಾಮ್ ಅಂತ. ಎಲ್ಲಿ ದಟ್ಟವಾದ ಡ್ರಾಟ್ ಇತ್ತು ಗುಬ್ಬಿ, ತುರುವೇಕೆರೆ ಆ ಭಾಗದಲ್ಲಿ, ಅವ್ರಿಗೆ ನೀರು ಉಣಿಸ್ಬೇಕು ಅಂತ 5 ಲಕ್ಷ ಎಕರೆಗೆ ನೀರು ಕೊಡಬೇಕು ಒಂದು ಸೀಸನ್ ಅಲ್ಲಿ ಸೆಮಿ ಡ್ರೈ ಕ್ರಾಪ್ ಅಂತ ಸ್ಕೀಮ್ ಮಾಡಿದ್ದು. ಪುಣ್ಯಾತ್ಮ ನಿಜಲಿಂಗಪ್ಪ, ಯಶೋಧರ ದಾಸಪ್ಪನವ್ರ ಕಾಲದಲ್ಲಿ ಆಲೋಚನೆ ಮಾಡಿ ಅಪ್ರೈಸ್ ಮಾಡಿದ್ದು. ಯಾಕೆಂದ್ರೆ ಸಿವಿಯರ್ ಡ್ರಾಟ್ 1904, 1905 ಅಲ್ಲಿ ಇಡೀ ರಾಜ್ಯದಲ್ಲಿ worst it was Gubbi taluk and Sira taluk. ಒಂದ್ಸರಿ ಯೋಜನೆ ವೈಜ್ಞಾನಿಕವಾಗಿದೆ, ಅನುಷ್ಠಾನ ಆಗ್ಬೇಕಾದ್ರೆ ಏನಾಗ್ಬಿಡ್ತು, ಮಧ್ಯೆ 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 ಎಲ್ಲ ಬಂದ್ಬಿಟ್ರು, ಡ್ರಿಂಕಿಂಗ್ ವಾಟ್ರು, ಆ ವಾಟ್ರು, ಈ ವಾಟ್ರು ಅಂತ ಹೆಸರಲ್ಲಿ.
ಈ ಯೋಜನೆ ವೈಜ್ಞಾನಿಕವಾಗಿಲ್ಲ ಸರ್. ಹಾಗಾದ್ರೆ
ಎಲ್ಲಾರ ಪ್ರಪಂಚದ ಮೇಲೆ 3 TMC ವಾಟರ್ನ ಡ್ರಿಂಕಿಂಗ್ ವಾಟರ್ ಕನ್ವರ್ಟ್ ಆಗುತ್ತೆ ಅಂದ್ರೆ ಯಾರಾದ್ರೂ ಒಂದು ಕೆನಾಲಲ್ಲಿ 17.5 TMC ಜಿಲ್ಲೆಗೆ ನೀರು ಬರೋದ್ರಲ್ಲಿ 3.5 ಲಕ್ಷ, 3.75 ಲಕ್ಷ ಎಕರೆಗೆ ನೀರು ಕೊಡ್ತೀವಿ ಒಂದು ಬೆಳೆಗೆ ಅಂತೇಳಿ ಕುಣಿಗಲ್ ತಾಲೂಕು ಒಂದಕ್ಕೆ 3 ಲಕ್ಷ, 3 TMC ನೀರು ಡ್ರಿಂಕಿಂಗ್ ವಾಟರ್ ಕೊಡ್ತಾರ. 1 TMC ಇತ್ತು. ಇವತ್ತವರೆಗೆ Kunigal has never faced drought.
ಹೋರಾಟಗಾರರು ಹೇಳ್ತಿರೋದು ಇದು ವೈಜ್ಞಾನಿಕವಾಗಿಲ್ಲ ಯೋಜನೆ ಅಂತ.
ಯಾವ ಯೋಜನೆ?
ಹೇಮಾವತಿ ನಾಲೆ.
ಹೇಮಾವತಿ ಯೋಜನೆ ಹೆಬ್ಬೂರಿಗೆ
ಹೇಮಾವತಿ ಅಲ್ಲ.
ಕೆನಾಲ್.
ಭಾರಿ ಅಂದ್ರೆ ನಾಗವಲ್ಲಿಗೆ ಎಂಡ್ ಆಗ್ಬೇಕಾಗಿತ್ತು ವೈಜ್ಞಾನಿಕವಾಗಿ.
ಇಲ್ಲಿ
ಅವತ್ತು ಡ್ರಾಟ್ ಇರೋ ಏರಿಯಾನ ಗುರ್ಸೇ ಮಾಡಿದ್ರು. ರಾಜಕೀಯವಾಗಿ ಶಕ್ತಿಗಳು ಜಾಸ್ತಿ ಆದಂಗ ಆದಂಗ ಆದಂಗೆ ಯಾರ್ಯಾರು ಇದೊಂಥರ ಎಲಾಸ್ಟಿಕ್ ನಾಯಿ ಬಾಲ ಇದ್ದಂಗೆ ಎಳ್ಕೊಂಡು ಹೋಗ್ಬೋದು ಹೋಗ್ಬೋದು ಹೋಗ್ಬಿಟ್ಟು ಈಗ ಮಾಗಡಿವರೆಗೂ ಎಳ್ಕೊಂಡು ಹೋದಾಗ ವೈಜ್ಞಾನಿಕವಾಗಿಲ್ಲ, ಈ ಕಡೆ ಎಲ್ಲೋ ಎಳ್ಕೊಂಡು ಹೋದಾಗ ವೈಜ್ಞಾನಿಕವಾಗಿಲ್ಲ. In the name of drinking water ಇಷ್ಟೊಂದು ವಾಟರ್ ಕನ್ಸ್ಯೂಮ್ ಮಾಡೋಕ್ಕೆ ಯಾರೂ ಅವಕಾಶ ಕೊಡೋದಿಲ್ಲ, ಕೊಡಬಾರ್ದಾಗೆ. ಡ್ರಿಂಕಿಂಗ್ ವಾಟರ್ಗೆ 3 TMC ಕುಣಿಗಲ್ಗಂದ್ರೆ ಯಾರು ಒಬ್ರು ಮಾತ್ರ ಯಾಕೆ ಏನ್ ಡ್ರಿಂಕಿಂಗ್ ಎಷ್ಟು ಕುಡಿಬೋದು ಡ್ರಿಂಕಿಂಗ್ ವಾಟರ್? ಡ್ರಿಂಕಿಂಗ್ ವಾಟರ್ ಹೆಂಗ್ ಕೊಡ್ತೀವಪ್ಪ? ಆ ಟ್ಯಾಂಕ್ ಅಲ್ಲಿ ಅಥವಾ ಅಲ್ಲಿರೋ ಬೋರ್ವೆಲ್ ಅಲ್ಲಿ ವಾಟರ್ ಎಷ್ಟಿದೆ ಅಂತ ನೋಡಿ ನಾವು ಸಬ್ಸ್ಟ್ಯಾನ್ಶಿಯೇಟ್ ಮಾಡ್ತೀವಿ. 20%, 30%, 50% ಆ ಟ್ಯಾಂಕಿಗೆ ನೀರು ಕೊಟ್ಕೊಂಡು ಡ್ರಿಂಕಿಂಗ್ ವಾಟರ್ನ ಎನ್ಶೂರ್ ಮಾಡ್ಕೊಂಡು ಹೋಗ್ತೀವಿ.
ಆಸ್ ಎ ನೀರಾವರಿ ಎಕ್ಸ್ಪರ್ಟ್ಸ್ ಏನ್ ಮಾಡ್ಬೋದು ಸರ್ ಇದನ್ನ ನೀವು ಹೇಳೋದಾದ್ರೆ?
ಅದು ಸರ್, ನಾನು ಮಿನಿಸ್ಟರ್ ಆದ ತಕ್ಷಣ ಇದನ್ನ ಕ್ಯಾಬಿನೆಟ್ ಅಲ್ಲಿ ರೈಸ್ ಮಾಡಿ, who has apprised this, ಯಾರು ಈ ಪ್ರಾಜೆಕ್ಟ್ ಅಪ್ರೈಸ್ ಮಾಡಿ ಎಕ್ಸ್ಪ್ರೆಸ್ ಕೆನಾಲ್ ಮಾಡಿದ್ದು, ಕಾರಣ ಏನು ಅಂತ ಕೇಳಿದ್ವಿ. ಕುಣಿಗಲ್ಗೆ ನೀರು ಹೋಗಿಲ್ಲ ಅಂತ ಯಾರಾದ್ರೂ ಪ್ರೂವ್ ಮಾಡೋಕ್ಕಾಗುತ್ತಾ ಅಂತ ಕೇಳಿದ್ವಿ. ಇಲ್ಲ, ಇದು ಒಂದು ಅವ್ರವ್ರ ಇಚ್ಛೆಗಾಗಿತ್ತು ಅಂತ ಗೊತ್ತಾಗ ನನಗೇನೆ ಕೊಟ್ರಲ್ಲ ಒಪಿನಿಯನ್, ಇಲ್ಲ ಸರ್ ಬೇಕಿಲ್ಲ, ಮಾಡರ್ನೈಸೇಷನ್ ಆಫ್ the canal ಇದ್ರೆ ಸಾಕು ಅಂದಾಗ ನಾನು ಅವ್ರ ಇಲಾಖೆ ರಿಪೋರ್ಟ್ ಮೇಲೆನೆ ಕ್ಯಾಬಿನೆಟ್ಗೆ ಇಟ್ಟು ಅವತ್ತೇನು ಪೈಪ್ ಲೈನ್ ಕೊಟ್ಟರು ಗ್ರ್ಯಾಂಟ್ ಇದೆ, ಅದನ್ನೇ ಮಾರ್ಪಾಡು ಮಾಡಿ ಕೆನಾಲನ್ನು ಎಕ್ಸ್ಪ್ಯಾಂಡ್ ಮಾಡಿ 600 700 ಕ್ಯೂಸೆಕ್ಸ್ ನೀರು ಹರಿತಿತ್ತು. 1500 1600 ಕ್ಯೂಸೆಕ್ಸ್ ಹರಿಯುವಷ್ಟು ಮಾಡಿಕೊಟ್ವಿ. ಅವತ್ತೇನೆ 70ನೇ ಕಿಲೋಮೀಟರ್ವರೆಗೂ ಆಗಿತ್ತು, ಮುಂದುವರ್ಸಕ್ಕೆ ಕೇಳಿದ್ದೀವಿ. ನಾಲೆನಲ್ಲಿ ಸರಾಗವಾಗಿ ನೀರು ಹೋಗುತ್ತೆ. ನಾನು ರಂಗನಾಥ್ ಅವರು 2-3 ಸಲ ನಾನಿದ್ದಾಗ ಮಂತ್ರಿ ಇದ್ದಾಗ KDP ಕೇಳಿದಲ್ಲೂ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟು ಹೇಳಿದೆ, ನಿನ್ನ ಕುಡಿಗಳಿಗೆ ಯಾವ ನೀರು ಕೋತ ಆಗಿಲ್ಲ, ಎಲ್ಲೂ ನಾವು ಅಡಚಣೆ ಮಾಡಿಲ್ಲ, ನಾಲೆನಲ್ಲೇ ಸಾಕಾಗುತ್ತೆ ನೀರು.
ನಾಲೆ ಸಾಕಾಗಾರೆ ಪೈಪ್ ಲೈನ್
ಏನಿದು ಗ್ರಾವಿಟಿನಲ್ಲಿ ನೀವು ಮಧ್ಯೆ ನೋಡಿ, ನಿಮ್ಗೆ ಒಂದು ಸತ್ಯ ಹೇಳಿ ಹೋಗ್ತೀನಿ, ನಾವೆಲ್ಲ ಭಾಳ ಕೋಆಪ್ರೇಟ್ ಮಾಡಿದ್ವಿ ಬುಗುಡನಹಳ್ಳಿ ಕೆರೆ ತುಂಬಕ್ಕೆ ಮೊದಲೇ. ಬೇಬೇರಿ ಅವರೆಲ್ಲ DC ಇದ್ದಾಗ ರಿಕ್ವೆಸ್ಟ್ ಮಾಡೋರು, ಸರ್ ಬುಗುಡನಹಳ್ಳಿ ಲೆವೆಲ್ಲು ಫುಲ್ ಆಗೋಕೆ ಸಾಧ್ಯ ಇಲ್ಲದಂಥ ಲೆವೆಲ್ ಇದೆ, ಒಂದು ಅರ್ಧ ಆಗುತ್ತೆ ಕೆರೆ, ಏನಾದ್ರು ಮಾಡಿ ಸಹಕಾರ ಮಾಡಿ ಫುಲ್ ಪ್ರೆಷರ್ ಆಗಿ ನೀರನ್ನು ಹರಿಸಿದ್ರೆ ಬುಗುಡನಹಳ್ಳಿ ತುಂಬುತ್ತೆ, ಇದ್ರೆ ಮಧ್ಯಕ್ಕೆ ನಿಂತು ಹೋಗ್ಬಿಟ್ರೆ ನೀರಿಲ್ದಂಗೆ ಆಗುತ್ತೆ. ಆಸ್ ಎ ಫಾರ್ಮರ್ ಮಿನಿಸ್ಟರ್ ನನ್ನ ಅಭಿಪ್ರಾಯ, ನಿಮ್ಮ ತುಮಕೂರ್ಗಂತ ಇನ್ನೊಂದು ರಿಸರ್ವಾಯರ್ ಬೇಕೀಗ, because of the increase in population, ಜನಸಂಖ್ಯೆ ಹೆಚ್ಚಾಗಿರೋದು. ನಿಮ್ಮ ಬುಗುಡನಹಳ್ಳಿ ಟ್ಯಾಂಕ್ 6 ಮಂತ್ಸು ನೀರು ಕೊಡೋಕ್ಕಾಗಲ್ಲ. ನಾನು ಮಿನಿಸ್ಟರ್ ಆದಾಗ 2 ಸಲ ತುಂಬಿಸ್ದೆ ಕೆರೆನ, ವೈಲೇಟ್ ಮಾಡಿ ತುಂಬಿಸ್ದೆ. ಈ ಸೀಸನ್ ಕೊಡಬಾರ್ದು ಮೇನಲ್ಲಿ ಅಂದ್ರೆ ಕುಡಿಯೋಕ್ ನೀರಿಲ್ಲ ಅಂದ್ರೆ ಈಗಲೂ ಕೊಟ್ಟರು ಒಂದ್ 3-4 ದಿವಸ ಕೆರೆಗೆ ನೀರು, because ಕುಡಿಯೋಕ್ ನೀರಿಲ್ಲ ಅಂತ. ಅಂತ ಸ್ಥಿತಿಲಿ ನೀರೇ ಹತ್ತಲ್ಲ ಅಂದಾಗ ನೀವು ಮಧ್ಯೆ ಈ ವಾಟರ್ ಅಂಡ್ ಪವರ್ ಫ್ಲೋ ಆಗೋದು ಪ್ರೆಷರ್ ಮೇಲೆ, ವೋಲ್ಟೇಜ್ ಅಂತೀವಿ. ಟ್ರಾನ್ಸ್ಫಾರ್ಮರ್ ಹತ್ತ ಇದ್ದವನು ವೋಲ್ಟೇಜ್ ಸಿಗುತ್ತೆ. ನೀವು ಎಷ್ಟೇ ದೊಡ್ಡ TC ಇಟ್ಟರು ದೂರ ಹೋಗ್ತಾ ಹೋಗ್ತಾ ಪ್ರೆಷರ್ ಕಡಿಮೆ ಆದಂಗೆ ಆದಂಗೆ ವೋಲ್ಟೇಜ್ ಡ್ರಾಪ್ ಆಗುತ್ತೆ. ವಾಟರ್ ಅಷ್ಟೇ, ಅಲ್ಲಿ ಪಂಪಿಂಗ್ ಏರಿಯಾನಲ್ಲಿ ಅಥವಾ ಡಿಸ್ಚಾರ್ಜ್ ಏರಿಯಾನಲ್ಲಿ ಪ್ರೆಷರ್ ಇರುತ್ತೆ, ದೂರ ಬೇಕಾಗುತ್ತೆ.
ಸದ್ಯಕ್ಕೆ 1,000 ಕೋಟಿ.
ಯಾಕೆಂದ್ರೆ ನಾಳೆ ಈ ರಾಷ್ಟ್ರನ ಯಾರು ಲೀಡ್ ಮಾಡ್ತಾರೆ, ಈ ರಾಜ್ಯ ಲೀಡ್ ಮಾಡ್ಬೇಕಂತ ಒಂದು ಪೊಲಿಟಿಕಲ್ ಪಾರ್ಟಿ ಡಿಸಿಷನ್ ತಗೊಳೋದು ತಪ್ಪಲ್ಲ. ಬಟ್ ಈ ಹಂತದಲ್ಲಿ ಸ್ಟೇಟ್ ಲೆವೆಲ್ಗಳಲ್ಲೆಲ್ಲ ಈ ರೀತಿ ಕಮಾಂಡ್, ಅವತ್ತೇ ಯಾರನ್ನೊಬ್ಬರು ಚುನಾವಣೆಯಲ್ಲೇ ಚೀಫ್ ಮಿನಿಸ್ಟರ್ ಅಂತ ಘೋಷಣೆ ಮಾಡಿ ಮ್ಯಾಂಡೇಟ್ ತಗೊಂಡಿದ್ರೆ ನಾವ್ಯಾರು ಟೀಕೆ ಮಾಡ್ತಿರ್ಲಿಲ್ಲ. ಅವ್ರ ಹೆಸರು ಮೇಲೆ ನಾವು ಗೆದ್ದಿದ್ದೀವಿ ಅಂದಾಗ ನಮ್ಗೆ ಚರ್ಚೆ ಇಲ್ಲ. ಒಂದ್ ಕಾಲ ಇತ್ತು ಯಡಿಯೂರಪ್ಪನ ಹೆಸರು ಮೇಲೆ ಗೆದ್ದು ಬಂದ್ವಿ, ಕ್ವಶನೇ ಮಾಡಲಿಲ್ಲ ನಾವ್ ಯಾವಾಗ. ಈಗ ಹಂಗಿಲ್ವಲ್ಲ, ಹೈಕಮಾಂಡ್ ಪಕ್ಷದ ಹೆಸರಲ್ಲಿ ಬಂದಾಗ it has to be collective.
ಮೊನ್ನೆ ಸಿದ್ದರಾಮಯ್ಯ ಭೇಟಿ,
ಯಾಕೆ ಅದನ್ನ ರಾಜಕೀಯಕ್ಕೆ ತರ್ತೀರಿ? ನಮ್ಮ ಸಮಾಜದ್ದೊಂದು ಹಾಸ್ಟೆಲ್ ನಡೀತಾ ಇದೆ, ಗರ್ಲ್ಸ್ ಹಾಸ್ಟೆಲ್, ಕಂಬಿ ಸಿದ್ದರಾಮಣ್ಣ ಹಾಸ್ಟೆಲು ಬಸವೇಶ್ವರ ನಗರಲ್ಲಿ. ನಾನು ಧರ್ಮಸಿಂಗ್ ಇದ್ದಾಗ ಹಾಸ್ಟ್ಲಿಗೆ ಜಾಗ ಕೊಡಿಸಿದ್ದೆ, ಅದು CI ಸೈಟ್ನ BDA ಇಂದ. ಈಗ ನಮಗೆ ಒತ್ತಡ ಜಾಸ್ತಿ ಆಗ್ಬಿಟ್ಟಿದೆ ಹೆಣ್ಮಕ್ಳ ಹಾಸ್ಟ್ಲು, ಹಾಗಾಗಿ ಅದಕ್ಕೆ ಅಡ್ಜಾಯ್ನಂಗಾಗಿ 4,000 5,000 ಅಡಿ ಜಮೀನಿದೆ. ನನಗೆ ಅವರೊಂದು 5-6 ತಿಂಗಳಿಂದ ಒಂದೇ ಸಮ ಕೇಳೋರು, ಬಂದೊಂದು ಮಾತು ಹೇಳಿ ಇನ್ನೊಂದಷ್ಟು ಹಾಸ್ಟೆಲ್ನ ಎಕ್ಸ್ಪ್ಯಾಂಡ್ ಮಾಡ್ಕೊಡ್ತೀವಿ ಅಂತ. ಒಳ್ಳೇದಾಗದಾದ್ರೆ ಸಮಾಜಕ್ಕಾಗ್ಲಿ ಅಂತ ಹೋಗಿದ್ ಬಿಟ್ರೆ ರಾಜಕೀಯ ಅಥವಾ ಇನ್ಯಾವ ಚರ್ಚೆನೂ ನಾವು ಮಾಡಿಲ್ಲ.
CM ಕೂಡ.
ಅವ್ರು ನನಗೆ ಗ್ಯಾರಂಟಿ ಇದೆ ಸ್ನೇಹಿತರು, ಸಿದ್ದರಾಮಯ್ಯ ಅಂತ ಒಳ್ಳೆ ಕೆಲಸಕ್ಕೆ ಯಾಕಿಲ್ಲ, ಯಾರಾದ್ರೂ ಮಾಡ್ಕೊಡ್ತಾರೆ ಬಿಡ್ರಿ. ಅದು ಧರ್ಮ್ ಸಿಂಗು ಅವತ್ತು ಕಾಂಗ್ರೆಸ್ನವ್ರೆ, ಈಗ ನಾವೇನು ನಬಾರ್ಡರ್ ಕೊಟ್ರು ಅಂತ ಹೇಳಕ್ಕಾಗತ್ತಾ?
ಈಗ ನಿಮ್ಮ ಪ್ರೆಸೆಂಟ್ ಕೊಡಿ.
ನಾನು ಈಗ ಒಬ್ಬ ರೈತ ಅಷ್ಟೆ,
ರಾಜಕೀಯ ಇಲ್ಲ, ನಿವೃತ್ತ ಆಗ್ತೀರಾ?
ಸದ್ಯಕ್ಕಿಲ್ಲ, ಇಲ್ಲ ಆಗಲ್ಲ,
ಸಕ್ರಿಯ ರಾಜಕಾರಣದಲ್ಲಿ ಇರ್ತೀರಾ?
ಮಾಡೇ ಮಾಡ್ತೀನಿ, ಮತ್ತೆ ಚುನಾವಣೆ ನಿಲ್ತೇನೆ.
ಹೇಮಾವತಿ ವಿಚಾರದಲ್ಲಿ ಸರ್,
ಹೇಮಾವತಿ ವಿಚಾರದಲ್ಲಿ ನಾನು ಬಾಯ ಹಾಕ್ಬಾರ್ದು ಅನ್ನೋದು ನನ್ನ ಉದ್ದೇಶ.
ಅಲ್ಲ, ಏನು ಕಾರಣ ಸರ್ ನೀವು?
ಏನ್ ಕಾರಣ ಅಂದ್ರೆ, ಪಾರ್ಲಿಮೆಂಟ್ ಎಲೆಕ್ಷನ್ ಮೊದಲೇ ನಾನು ಪ್ರೆಸ್ ಮೀಟ್ ಕರೆದೆ, ಇದೊಂದು ದೊಡ್ಡ ದುರಂತ ಆಗುತ್ತೆ ಅಂತ. ಅವತ್ತಲ್ಲಿ ನನ್ನ ಎದುರಿಗೆ ಕೂತಿದ್ದವ್ರು ಯಾರೋ ಬಂದು ನನ್ನ ಜೊತೆ ಜಾಯಿನ್ ಆಗಲಿಲ್ಲ. It has hurted me, ನಂಗೆ ನೋವಾಯ್ತು. ಹೆಸರಿಡಕ್ಕೆ ಇಷ್ಟಪಡಲ್ಲ. ಬಂದ್ರೆ ಆ ರಾಜಕೀಯ ಬೇರೆ, ಡಿಸ್ಟ್ರಿಕ್ಟ್ ಇಂಟ್ರೆಸ್ಟ್ ಬೇರೆ, ಇದನ್ನ ಮಾಡಕ್ ಬಿಡಬಾರ್ದು ಅಂತ ಯಾವ್ದೋ ಹೋಟೆಲ್ ಅವತ್ತು ಅಲ್ಲಿ ಕರೆದೆ, ನಾನು ಪ್ರೆಸ್ ಮೀಟ್ ಕರೆದೆ. ಬಹುಶಃ ನೀವು ಯಾರು ಬಂದಿದ್ರಲ್ಲೂ ಗೊತ್ತಿಲ್ಲ. ಬಾರಿ ಅಟ್ಟರ್ ಫ್ಲಾಪ್ ಮಾಡ್ಬಿಟ್ರು. ಜೊತೆಗಿದ್ದವರೆಲ್ಲ ಅಲ್ಲಲ್ಲೇ ಕೂತ್ಕೊಂಡು ಆಚೆ ಹೋಗ್ಬಿಟ್ಟು ಆಸ್ if ಇದೇನೋ ನನಗೆ ಪರ್ಸನಲ್ಗೆ ಏನಾಗುತ್ತೆ ಅನ್ನೋರಂಗೆ ಓದ್ಸಿ ಬಿಟ್ರಪ್ಪ, ನಿಮಗೆ ನಮ್ಮ ಮೇಲೆ ಗೌರವ ಇಲ್ಲ ಅಂದ್ರೆ ನೀವೇನು ಮಾಡ್ತಾರೆ ಮಾಡ್ಕೊಳ್ಳಿ ಅಂತ ದೂರ ಇದ್ರು.
ಅದು ಕ್ರೆಡಿಟ್ ವಾರ್.